ಹಾಯ್ ಎಲ್ರಿಗೂ, welcome to Kavya's Kannada ವ್ಲಾಗ್ಸ್ಗೆ. ಹಾಗೆ ನಾವಿವತ್ತು ಭೀಮನ ಅಮಾವಾಸ್ಯೆಯ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಳ್ಳೋಣ ಬನ್ನಿ. ಹಾಗೆ ಈ ವರ್ಷದ ಭೀಮನ ಅಮಾವಾಸ್ಯೆ ಇಪ್ಪತ್ನಾಲ್ಕು ಏಳು ಇಪ್ಪತ್ತೈದರಲ್ಲಿ ಬಂದಿದೆ. ಪೂಜೆ ಮಾಡಲು ಸೂಕ್ತ ಸಮಯವನ್ನು ತಿಳ್ಕೊಳ್ಳೋಣ. ಈ ವರ್ಷದ ಭೀಮನ ಅಮಾವಾಸ್ಯೆ ಇಪ್ಪತ್ನಾಲ್ಕು ಜುಲೈ ಗುರುವಾರ ಬಂದಿದೆ. ಗುರುವಾರ ಬ್ರಾಹ್ಮಿ ಮುಹೂರ್ತ ಅಂದರೆ ಎರಡು ಮೂವತ್ತರಿಂದ ಮಾರನೇ ದಿನ ಶುಕ್ರವಾರ ದಿನ ಹನ್ನೆರಡು ಐವತ್ತರವರೆಗೆ ನಾವು ಈ ಅಮಾವಾಸ್ಯೆ ಇದೆ. ಹಾಗೆ ಇದರ ಹಿನ್ನೆಲೆ ಅಂತ ಹೇಳಿದರೆ, ಹಿಂದೂ ಧರ್ಮದ ಪ್ರಕಾರ ಆಷಾಢ ಮಾಸದ ಕೊನೆಯ ಅಮಾವಾಸ್ಯೆಯನ್ನು ಭೀಮನ ಅಮಾವಾಸ್ಯೆ ಅಂತ ಕರೆಯಲಾಗುತ್ತೆ. ಪುರಾಣಗಳ ಪ್ರಕಾರ ಪರಮೇಶ್ವರನು ಪಾರ್ವತಿ ದೇವಿಯ ತಪಸ್ಸಿಗೆ ಒಲಿದು ಅವರಿಬ್ಬರ ಕಲ್ಯಾಣ ಕೂಡ ಈ ದಿನ ನಡೆಯುತ್ತೆ ಅಂತ ಪುರಾಣಗಳಲ್ಲಿ ಉಲ್ಲೇಖ ಇದೆ. ಆದ್ದರಿಂದ ಈ ವ್ರತವನ್ನು ಭೀಮನ ಅಮಾವಾಸ್ಯೆ ಎಂದು ಕರೆಯಲಾಗುತ್ತೆ. ಭೀಮ ಎಂಬುದು ರುದ್ರನ ಹೆಸರುಗಳಲ್ಲಿ ಕೂಡ ಒಂದಾಗಿರುತ್ತೆ. ಇನ್ನು ಈ ವ್ರತ ಹೇಗೆ ಮಾಡೋದು ಅಂದರೆ, ಮದುವೆ ಆಗಿರೋ ಹೆಣ್ಮಕ್ಳು ಗಂಡನ ಆಯಸ್ಸು ವೃದ್ಧಿಯಾಗಲು ವೃದ್ಧಿಯಾಗಬೇಕು ಅಂತ ಕೂಡ ಮಾಡ್ತಾರೆ. ಇನ್ನು ಮದುವೆ ಆಗದ ಹೆಣ್ಮಕ್ಳು ಒಳ್ಳೆಯ ಸದ್ಗುಣಗಳಿರುವ ಹುಡುಗ ಸಿಗಲಿ, ಭೀಮನಂಥ ಬಲವಿರುವ ಹುಡುಗ ಸಿಗಲಿ ಅಂತ ಪೂಜೆಯನ್ನು ಮಾಡಲಾಗುತ್ತೆ. ಈ ವ್ರತವನ್ನು ಶಿವ ಪಾರ್ವತಿಗೆ ಸಮರ್ಪಣೆ ಮಾಡಲಾಗುತ್ತೆ. ಹಾಗೆ ಇದನ್ನು ಜೋಡಿ ದೀಪವನ್ನು ಇಟ್ಟು ಪೂಜೆ ಮಾಡುವ ಅಭ್ಯಾಸ ಕೂಡ ನಮ್ಮಲ್ಲಿದೆ. ಈ ಭೀಮನ ಅಮಾವಾಸ್ಯೆಯನ್ನು ಗಂಡ ಹೆಂಡತಿ ಇಬ್ಬರು ಕೂಡ ಕೂತು ಮಾಡುವಂಥದ್ದು. ಉಪವಾಸ ಇರೋರು ಕೂಡ ಉಪವಾಸ ಇರ್ಬೋದು, ಇಲ್ಲದೆ ಇರೋರು ಕೂಡ ಹಾಗೆ ಕೂಡ ಪೂಜೆಯನ್ನು ಮಾಡಬಹುದು. ಈ ಪೂಜೆಗೆ ನಾವು ಶಿವ ಪಾರ್ವತಿಯ ಫೋಟೋ ಇದ್ದರೆ ಇಟ್ಕೋಬಹುದು, ಇಲ್ಲ ಅಂದರೆ ಪರವಾಗಿಲ್ಲ. ಒಂದು ತಟ್ಟೆಯಲ್ಲಿ ಅಕ್ಕಿ ಮತ್ತು ಒಂದು ತಟ್ಟೆಯಲ್ಲಿ ಅಕ್ಕಿ ಹಾಕಿ ಅದನ್ನು ಸಮತಟ್ಟಾಗಿ ಮಾಡಿಸಿ ಅಕ್ಕಿಯಲ್ಲಿ ಬೆಂಗ್ ಅಂದರೆ ಏನದು ಉಂಗುರದ ಬೆರಳಿನಿಂದ ಅಕ್ಕಿಯ ಮೇಲೆ ಓಂ ಹ್ರೀಂ ಸ್ವಸ್ತಿ ಸ್ವಸ್ತಿಕನ್ನು ಬರೆದುಕೊಳ್ಬೇಕು. ಅದಕ್ಕೆ ಅರಿಶಿಣ, ಕುಂಕುಮ ಹಾಗೆ ಅಕ್ಷತೆ ಹೂವನ್ನು ಇಟ್ಟು ನಮಸ್ಕಾರ ಮಾಡಿಕೊಂಡು ಅದರ ಮೇಲೆ ನಾವು ಜೋಡಿ ದೀಪಗಳನ್ನ ಇಡಬೇಕಾಗತ್ತೆ. ಆ ದೀಪಗಳನ್ನು ನಾವು ಶಿವ ಪಾರ್ವತಿಯ ಸಂಕೇತವನ್ನಾಗಿ ಬಳಸ್ಕೊಂಡು ನಾವಿಲ್ಲಿ ಪೂಜೆಯನ್ನು ಮಾಡಬೇಕಾಗಿರುತ್ತೆ. ಹಾಗೆ ಅದರ ಪಕ್ಕ ನಾವು ಇನ್ನೂ ಎರಡು ದೀಪಗಳನ್ನು ಇಡಬೇಕಾಗತ್ತೆ. ಯಾಕಂದರೆ ನಾವಿಲ್ಲಿ ಒಂದು ಜೊತೆ ದೀಪವನ್ನು ನಾವು ಶಿವ ಪಾರ್ವತಿ ಅಂತ ತಿಳ್ಕೊಬೇಕಾಗತ್ತೆ. ಶಿವ ಪಾರ್ವತಿಗೆ ನಾವು ಮತ್ತೆ ದೀಪಗಳನ್ನು ಹಚ್ಚಬೇಕು ಅನ್ನೋದು ಈ ರೀತಿ ಮಾಡಬೇಕಾಗತ್ತೆ.
ಇನ್ನು ನಾವು ನೈವೇದ್ಯಕ್ಕೆ ಹಣ್ಣು ತಾಂಬೂಲಕ್ಕೆ ಸಿದ್ಧತೆಯನ್ನು ಮಾಡ್ಕೋಬಹುದು. ನಾವು ಇಲ್ಲಿ ಎರಡು ದೀಪಗಳಿಗೆ ನಾವು ಅರಿಶಿಣದ ಕೊಂಬನ್ನು ಕೂಡ ಕಟ್ಟಬೇಕಾಗತ್ತೆ. ಇದನ್ನು ಮೂರೆಳೆ ದಾರವನ್ನು ತೆಗೆದುಕೊಂಡು ಅದಕ್ಕೆ ಅರಿಶಿಣದ ಕೊಂಬನ್ನು ಕಟ್ಟಿ ಮೂರು ಗಂಟು ಹಾಕಿ, ಇನ್ನು ಅಥವಾ ಕೆಲವರು ಒಂದು ದೀಪಕ್ಕೆ ಕೂಡ ಅರಿಶಿಣದ ಕೊಂಬನ್ನು ಕಟ್ಟುತ್ತಾರೆ. ಇದು ಅದು ಅವರ ಸಂಪ್ರದಾಯದ ಪ್ರಕಾರ ಕೂಡ ಕಟ್ತಾರೆ. ಬೇಕು ಅಂದರೆ ನಾವು ದೀಪಗಳಿಗೆ ಕೂಡ ಅಲಂಕಾರ ಕೂಡ ನಾವು ಇಲ್ಲಿ ಮಾಡ್ಕೋಬಹುದು. ಹಾಗೆ ನಾವಿಲ್ಲಿ ಪೂಜೆ ಆದ ನಂತರ ಅರಿಶಿಣದ ಕೊಂಬನ್ನು ಏನು ಮಾಡಬೇಕು ಅಂತ ಹೇಳಿದ್ರೆ, ನಾವು ಅರಿಶಿಣದ ಕೊಂಬನ್ನು ಬಿಚ್ಚಿ ಯಾವುದಾದ್ರೂ ಗಿಡದ ಬುಡದಲ್ಲಿ ಇಟ್ಟರೆ ಪರವಾಗಿಲ್ಲ, ಅಥವಾ ಯಾರೂ ತುಳಿದೇ ಇರೋ ಜಾಗದಲ್ಲಿ ಇಟ್ಟರೂ ಪರವಾಗಿಲ್ಲ. ಹಾಗೆ ನಾವು ಈ ದೀಪಗಳಿಗೆ ಗೆಜ್ಜೆ ವಸ್ತ್ರವನ್ನು ಕೂಡ ಹಾಕಬೇಕಾಗತ್ತೆ. ಹಾಗೆ ಇಲ್ಲಿ ಮೂರೆಳೆಯ ಹಂದಾರವನ್ನು ಕೂಡ ನಾವು ದೀಪಗಳಿಗೆ ಅಲಂಕಾರ ಮಾಡಿ ಕಟ್ಟಬೇಕಾಗಿರುತ್ತೆ. ಪೂಜೆಗೆ ಎಲ್ಲ ಸಿದ್ಧತೆ ಆದಮೇಲೆ ಮೊದಲು ಗಣಪತಿಯನ್ನು ನೆನೆದು ನಾವು ಗಣಪತಿ ಫೋಟೋಗೆ ಅರಿಶಿನ ಕುಂಕುಮ ಹೂವನ್ನಿಟ್ಟು ನಾವು ಗಣಪತಿ ಮಂತ್ರವನ್ನು ಹೇಳಿ ನಾವು ಪೂಜೆ ಮಾಡಬೇಕಾಗತ್ತೆ. ಅದಾದಮೇಲೆ ನಾವು ಜೋಡಿ ದೀಪಗಳಿಗೆ ಪೂಜೆ ಮಾಡಬೇಕು. ಶಿವ ಪಾರ್ವತಿಯನ್ನು ನಾವಿಲ್ಲಿ ಸಂಕಲ್ಪವನ್ನು ಮಾಡಿಕೊಂಡು ಪೂಜೆ ಮಾಡಬೇಕು. ಗಂಡನ ಆಯಸ್ಸು ವೃದ್ಧಿಯಾಗಲಿ ಅಂತ ನಾವು ಶಿವ ಪಾರ್ವತಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಪೂಜೆ ಮಾಡಬೇಕಾಗಿರುತ್ತೆ. ಶಿವ ಪಾರ್ವತಿಯ ಅಷ್ಟೋತ್ತರವನ್ನು ಕೂಡ ನಾವಿಲ್ಲಿ ಹೇಳ್ಕೊಂಡು ಅರ್ಚನೆ ಕೂಡ ಮಾಡಬೇಕು. ಅರ್ಚನೆ ಮಾಡಬೇಕಾದ್ರೆ ನಾವು ಬಿಡಿ ಹೂವು ಅಥವಾ ಅಕ್ಷತೆಯಿಂದ ನಾವು ಪೂಜೆಯನ್ನು ಮಾಡಬೇಕಾಗತ್ತೆ. ಅರ್ಚನೆ ಆದ ಮೇಲೆ ನಾವು ಮತ್ತೆ ಧೂಪವನ್ನು ಕೂಡ ಬೆಳಗಬೇಕು, ನೈವೇದ್ಯ ಕೂಡ ಮಾಡಬೇಕು. ಹಾಗೆ ಕಾಯಿ ಇದ್ದರೆ ಕಾಯಿ ಕೂಡ ಹೊಡೆದು ಹಣ್ಣುಗಳನ್ನು ತೊಟ್ಟು ಮುರಿದು ಎಲೆಯನ್ನು ಕೂಡ ನಾವು ತಟ್ಟು ಮುರಿದು ಪೂಜೆಯನ್ನು ಮಾಡಬೇಕು. ಅಥವಾ ಪಾಯಸ ನೀವು ಯಾವುದಾದ್ರೂ ಸಿಹಿ ತಿಂಡಿಗಳನ್ನು ಕೂಡ ಮಾಡಿ ನೈವೇದ್ಯಕ್ಕೆ ಕೂಡ ಇಡಬಹುದು. ಇನ್ನು ಕಂಕಣವನ್ನು ಕೂಡ ನೀವು ಮಾಡಿಕೊಂಡಿದ್ರೆ ಕಂಕಣವನ್ನು ಕೂಡ ದೀಪದ ಹತ್ರ ಇಟ್ಟು ಅದಕ್ಕೆ ಹೂ ಅಕ್ಷತೆಯಿಂದ ಕೂಡ ನಾವು ಪೂಜೆ ಮಾಡಿ, ಹಾಗೆ ಗಂಡನ ಪೂಜೆಯನ್ನು ನಾವು ಮಾಡಬೇಕಾಗಿರುತ್ತೆ. ಗಂಡನ ಪಾದಗಳನ್ನು ತೊಳೆದು ಅರಿಶಿನ ಕುಂಕುಮ ಹಾಗೂ ಹೂವನ್ನಿಟ್ಟು ಪೂಜೆ ಮಾಡಿ ಅವರ ಆಶೀರ್ವಾದವನ್ನು ನಾವು ತೆಗೆದುಕೊಂಡು ತದನಂತರ ನಾವು ಒಬ್ಬರಿಗೊಬ್ಬರು ಆ ಕಂಕಣವನ್ನು ಕಟ್ಕೋಬೇಕಾಗತ್ತೆ. ಮತ್ತು ತದನಂತರ ಗಂಡನ ಕಾಲಿಗೆ ಪೂಜೆ ಮಾಡಿ ನಾವು ಆಶೀರ್ವಾದವನ್ನು ಕೂಡ ಪಡ್ಕೋಬೇಕಾಗತ್ತೆ. ಪೂಜೆ ಎಲ್ಲ ಆದ ಮೇಲೆ ಮಾರನೇ ದಿನ ನೀವು ಈ ದೀಪಗಳನ್ನು ವಿಸರ್ಜನೆ ಮಾಡಬಹುದು. ಹಾಗೆ ತಟ್ಟೆಯಲ್ಲಿರುವ ಅಕ್ಕಿಯಿಂದ ನಾವು ಸಿಹಿ ಪದಾರ್ಥವನ್ನು ಮಾಡಿ ಮನೆಯವರೆಲ್ಲರೂ ಕೂಡ ಪ್ರಸಾದ ರೂಪದಲ್ಲಿ ನಾವು ತೆಗೆದುಕೊಳ್ಬೇಕು.
ಈ ವಿಡಿಯೋವನ್ನು ನೋಡಿದ ಎಲ್ರಿಗೂ ಕೂಡ ಧನ್ಯವಾದಗಳು. ಹಾಗೆ ಯಾರು ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.